ಗಂಡನ ತಾಯಿಯ ಫೋನ್ ಬಂದಾಗ ಒಂದೇ ನಿಮಿಷ ಮಾತಾಟು, ನಾನು ಬ್ಯುಸಿ ದಿನತ್ತೆ ಮತ್ ಮಾಡ್ತೀನಿ ಅಂತ ಹೇಳಿ ಅವಳ ಅಮ್ಮನ ಫೋನ್ ಬಂದಾಗ 1 ಗಂಟೆ ಮಾತನಾಡುವ ನನ್ನ ಹೆಂಡತಿಗೆ ಅಭಿನಂದನೆಗಳು. ಗಾಡೀಲಿ ಹೋಗ್ಬೇಕಾದ್ರೆ ಬ್ರೇಕ್ ಯಾವ ಕಡೆ ಇದೆ, ಕ್ಲಚ್ ಯಾವ ಕಡೆ ಇದೆ ಅನ್ನೋ ಕನಿಷ್ಠ ಜ್ಞಾನ ಇಲ್ಲದೆ ಇದ್ರೂ ಕೂಡ ಡ್ರೈವಿಂಗಲ್ಲಿ ನನಗೆ ಮಾರ್ಗದರ್ಶನ ಮಾಡೋ ನನ್ನ ಹೆಂಡತಿಗೆ ಅಭಿನಂದನೆಗಳು. ಜೀವನ ಪೂರ್ತಿ ಒಂದೇ ಒಂದು ತಪ್ಪು ಮಾಡದ ನನ್ನ ಹೆಂಡತಿಗೆ ಅಭಿನಂದನೆಗಳು. ತನ್ನ ಗಂಡನ ಪ್ರತಿಯೊಂದು ಸರಿಯಲ್ಲೂ ಕೂಡ ಒಂದು ತಪ್ಪನ್ನು ಹುಡುಕುವ ನನ್ನ ಹೆಂಡತಿಗೆ ಅಭಿನಂದನೆಗಳು. ತವರು ಮನೆಯ ಪ್ರತಿಯೊಂದು ವಿಷಯದಲ್ಲೂ ಕೂಡ ಮೂಗು ತೂರಿಸುವುದರಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದಿರುವುದಕ್ಕೆ ಅಭಿನಂದನೆಗಳು ಹೆಂಡತಿ. ಅಮೆಜಾನ್, ಮಿಂತ್ರಾ, ಫ್ಲಿಪ್ಕಾರ್ಟ್ ಅಲ್ಲಿ ಡ್ರೆಸ್ ಆರ್ಡರ್ ಮಾಡಿ ಪ್ರತಿ ಬಾರಿಯೂ ಕೂಡ ಸೈಜ್ ಕರೆಕ್ಟ್ ಇಲ್ಲ ಅಂತ ಹೇಳಿ ರಿಟರ್ನ್ ಮಾಡೋದ್ರಲ್ಲಿ ಇಡೀ ಭೂಮಂಡಲಕ್ಕೆ ಪ್ರಥಮ ಸ್ಥಾನ ಪಡೆದಿರುವುದಕ್ಕೆ ಅಭಿನಂದನೆಗಳು ಹೆಂಡತಿ. ಗಂಡನಿಗೆ ಮೀಟಿಂಗ್ ಶುರುವಾಗೋ ಟೈಮಲ್ಲೇ ಮಿಕ್ಸಿ ರನ್ ಮಾಡೋದ್ರಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿರುವುದಕ್ಕೆ ಅಭಿನಂದನೆಗಳು ಹೆಂಡತಿ. ಗಂಡನ ಮೊಬೈಲ್ ಅನ್ನು ಯಾವಾಗ ಬೇಕಾದರೂ ಚೆಕ್ ಮಾಡಲು ಸಂಪೂರ್ಣ ಸ್ವಾತಂತ್ರ್ಯವನ್ನು ತಾನಾಗೇ ಪಡೆದುಕೊಂಡಿರುವ ನನ್ನ ಹೆಂಡತಿಗೆ ಅಭಿನಂದನೆಗಳು.